ಈ ಗ್ವಾಡಿ ಕೂತ್ರಿ ಅಂತ ತಿಳ್ಕೊರಿ. ಗ್ವಾಡಿಗೆ ನಮ್ಮ ನಿತಂಬ, ಬ್ಯಾಕ್, ನಮ್ಮ ನಿತಂಬ, ಬೆನ್ಹುರಿ, ತಲೆ ಒಂದೇ ರೇಖೆಯೊಳಗೆ ಬರಬೇಕು. ಹಿಂಗೆ ಕುಂತ್ರ ತಪ್ಪು, ಹಿಂಗೆ ಕುಂತ್ರ ತಪ್ಪು. This is very right position.
90 degree.
ಇಷ್ಟು ಸ್ಟ್ರೇಟ್. ಮತ್ತು ಕುಸಿದು ಕುಂತ್ರ ತಪ್ಪು. ಹಿಂಗೆ ಕುಸಿದು ಕೂಡ್ಬೇಡ್ರಿ ಅಂದು. ಕುಸಿದು ಕುಂತ್ರು ತಪ್ಪು. ಯಾಕಂದ್ರೆ ಅಲ್ಲೇ ಜಡ್ ಶುರು ಆಗುತ್ತೆ. ಹಿಂಗೆ ಕುಂತ್ರಿ ಜಡ್ ಶುರು ಆತಂತ ತಿಳ್ಕೋರಿ. ಬಾಗಿದ, ಇದಕ್ಕೆ ಏನಂತಾರ? ಬಾಗಿದ ಬೆನ್ನು ರೋಗಕ್ಕೆ ಮೂಲ ಅಂತ. ಆದ್ರೆ ಒಂದು ಹೇಳ್ತತೆ, ಏನ? ತಲೆ ಬಾಗಿರ್ಲಿ ಅಂತಾರ. ಹೆಂಗೆ ಶಬ್ದ ಹಾಕ ಬಂದನ? ಹಾಂ, ಓಕೆ. ಇದೇನು ಏನು ಅನ್ಸುತ್ತಿದೆ ಹಿಂಗೆ ಮಾಡಿದ್ರೆ? ಸೊಕ್ಕದ ಮಗನ್ ಬಂದ ಅಂತಾರ. ಅದಕ್ಕೆ ಏನು ಹೇಳ್ತಾರ? ಬಾಗಿದ ಬೆನ್ನು ರೋಗಕ್ಕೆ ಮೂಲ. ಮತ್ತೊಂದು ಏನು ಹೇಳ್ತಾರ? ತಲೆ ಬಾಗಿರ್ಲಿ, ಬೆನ್ನು ಎದೆ ಶಟದಿರ್ಲಿ ಅಂತಾರ. ತಿಳ್ಕೊರಿ ಇದನ್ನ. ತಲೆ ಬಾಗಿರಬೇಕು. ಬಾಗಿದ ತಲೆ ವಿಧೇಯದ ಲಕ್ಷಣ. ಬಾಗಿದ ತಲೆ ವಿಧೇಯದ ಲಕ್ಷಣ. ಹೆಂಗೆ ಎದೆ ಆತ್ಮಸ್ಥೈರ್ಯದ ಲಕ್ಷಣ ಅದು. ಯಾರಿಗೂ ಎದುರು ನೀವು ಇದು ಮಾಡಬೇಡ್ರಿ, ಕುಗ್ಗಬೇಡ್ರಿ, ಜಗ್ಗಬೇಡ್ರಿ. ಎದೆ ಸೆಟೆದಿರಲಿ ಅಂದ್ರೆ ಆತ್ಮಸ್ಥೈರ್ಯ, ನನ್ನಲ್ಲಿ ಆತ್ಮಸ್ಥೈರ್ಯ ಅದನ್ನು ತೋರಿಸೋ ಲಕ್ಷಣ ಅದು. ತಲೆ ಬಾಗಿರ್ಲಿ ಅಂತಂದ್ರೆ ಬೇಕಾದಷ್ಟು ಇರಲಿ, ನಾ ತುಂಬಿದ ಕೂಡ ಇರಲಿ, ಬಟ್ ನನ್ನ ತಲೆ ಬಾಗಿದಪ್ಪ ಅಂದ್ರೆ ವಿಧೇಯದ ಲಕ್ಷಣ. ಅದಕ್ಕೆ ಸೆಟೆದಿರಲಿ ಎದೆ. ಹಿಂಗೆ ಕೂಡಬೇಡ್ರಿ, ಎದೆ ವಿಸ್ತಾರ ಆಗಬೇಕು. ಹೌದಾ? ಕೂತ್ರಿ, ಮೈಯೆಲ್ಲ ಸಡಲಿ ಬಿಡಬೇಕು. ಶರೀರದ ಯಾವುದ ಭಾಗವನ್ನು ಸ್ವಲ್ಪ ಸ್ವಲ್ಪ ಬಿಗಿಬೇಡ. ಕೇಳ್ಕೊಳ್ಳಿ ಸರಿಯಾಗಿ. ಒಂದು ಬೆನ್ಹುರಿ ಸ್ಟ್ರೇಟ್, ಎರಡನೇದ್ದು ತಲೆ ಬಾಗಿರ್ಬೇಕು ಸ್ವಲ್ಪ, ಜಸ್ಟ್ ಇಷ್ಟು. ಓಕೆ, ನೆಕ್ಸ್ಟ್ ಮೈಯೆಲ್ಲ ಸಡ್ಬಿಡ್ಬೇಕು. ನೋಡಿ, ಹಿಂಗೆ ಹಿಂಗೆ ಕೆಲವು ಮಂದಿ ಹಿಂಗೆ ಕೊಡ್ತೀರಿ, ಇದು ಅಲ್ಲ, ಶೆಟ್ದಿರ್ತದೆ ಇದು. ಸರಿ ಬಿಡ್ರಿ, ಜಸ್ಟ್ ಜಸ್ಟ್ ಕೈಯನ್ನು ಹಿಂಗೆ ಇಡಬೇಡ್ರಿ, ಟೆನ್ಷನ್ ಕೊಡ್ತೀರಿ ಇದಕ್ಕೆ. ಇದು ಹಿಂಗಿಟ್ರೆ ಟೆನ್ಷನ್, ಟೆನ್ಷನ್ ಲೆಸ್, ಗೊತ್ತಾಯ್ತಲ್ಲ ಹಿಂಗೆ. ನೆಕ್ಸ್ಟ್ ಕಣ್ಣು ಮುಚ್ಚಬೇಕು. ಇವ್ನು ತಿಳ್ಕೊರಿ, ಕಣ್ಣು ಮುಚ್ಚಬೇಕು. ಯಾಕೆ ಕಣ್ಣು ಮುಚ್ಚಬೇಕು? ಯಾಕೆ ಕಣ್ಣು ಮುಚ್ಚಬೇಕು? ಕಣ್ಣು ಮುಚ್ಚಕ್ಕೆ ಕಲೀರಿ ನೀವು. ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿದಾಗಲೇ ಅಸೀಮ ಶಾಂತಿ ಸಿಗ್ತದೆ ನಿಮಗೆ. ಶಾಂತಿ ಕೇಳ್ತಿರಲ್ಲ, ಕಣ್ಣು ಮುಚ್ಚ್ರಿ. ಕಣ್ಣು ಮುಚ್ಚಿದಾಗ 60% ಥಾಟ್ಸ್ ಕಮ್ಮಿ ಆಗ್ಬಿಡ್ತಾವೆ. ನಿಮಗೆ 108 ವಿಚಾರನ ಕೆಲಸ ಆಗುತ್ತೆ ನಿಮ್ಮ ತಲೆಗೆ. ಕಣ್ಣು ತೆಗೆದ್ರೆ 60% ಥಾಟ್ಸ್ ಕಮ್ಮಿ ಆಗ್ಬಿಡುತ್ತೆ, ಯೋಚನೆಗಳು ಕಮ್ಮಿ ಆಗ್ಬಿಡ್ತಾವೆ. ಬಬಲ್ಸ್ ಬರ್ತಾವೆ, ಬಬಲ್ ಬಬಲ್ ಉಫ್ ಅಂತ ಉದ್ದಾಗ, ಸಬಕಾರ ನೀರು ಉಫ್ ಅಂತ ಉದ್ದಾಗ ಬಬಲ್ ಬರ್ತಾವಲ್ಲ, ಹಂಗೆ ವಿಚಾರಗಳು ಹೊರಗದಾವ, ಆ ಬಂದು ಒಳಗೆ ಸೇರ್ಕೊಂತಾವ, ಮನಸ್ಸನ್ನು ತಲ್ಲಣಗೊಳಿಸ್ತಾವ.
ಇದಕ್ಕೆ ಪಂಚೇಂದ್ರಿಯಗಳ ಮೂಲ ಕಾರಣ. ಪಂಚೇಂದ್ರಿಯಗಳ ಮೂಲ ಕಾರಣ. ಮೂಗಿಗೆ ವಾಸನೆ ಬಿಡ್ತೈತೆ, ಹಿಂಗೊಂದು ವಾಸನೆ ಬರ್ತೈತೆ, ಒಗ್ಗರಣೆ ವಾಸನೆ, ಚುಮ್ಮರಿ ವಾಸನೆ ಐತೆ ನೋಡಿದ್ದು ಎಷ್ಟು ಚಲೋ ಅಲ್ಲ. ನಾ ಚುಮ್ಮರಿ ತಿಂದು ಭಾಳ ಸಾತು ಒಟ್ಟು ನನ್ನ ಹೆಂಡತಿ ಹೇಳ್ಬೇಕು ಶುರು ಆತು ವಿಚಾರ. ಯಾವುದೋ ಒಂದು ಮಲ್ಲಿಗೆ ಹೂ ವಾಸನೆ ಬರ್ತದೆ, ಬಹುಶಃ ಇದು ತುಮಕೂರಿಂದ ತಂದಿರ್ಬೇಕು ಇದು ವಾಸನೆ, ಇದು ಅಲ್ಲಿವ ವಾಸನೆ ಶುರು ಆತು ವಿಚಾರ. ಹೌದಾ? ಮುಂದೆ ಕಂತ ಹಿಂಗೆ ಕುಂತಿರ್ತೀರಿ, ಯಾರೋ ಬರ್ತಾರೆ ಚಂದನ ಸೀರೆ ಉಟ್ರು, ಇವ್ರಿಗಂತ ತಲೆ ಕೆಟ್ಟ ಬಿಡುತ್ತೆ. ಇಂಥ ಸೀರೆ ಕಲರ್ ನಾನು ಯಾವಾಗ ನೋಡಿದ್ನಲ್ಲ, ಯಾವ ರಂಗ ನೋಡಿದ್ನಲ್ಲ, ಯಾವ ಅಂಗಡಿಯಾಗ ನೋಡಿದ್ನಲ್ಲ, ತಲೆ ಕೆಡ್ತಾ ಇವ್ರದ್ದು. ಕಣ್ಣು ತೆಗೆದು ಇಷ್ಟು ಕೆಡ್ತಾವ ತಲೆ ಹಿಂಗೆ. ಹೌದಾ? ಕಣ್ಣು ಮುಚ್ಚಿರ್ತೀರಿ, ಆದ್ರೆ ಮೂಗು ಕೆಲ್ವಿರ್ತದ, ಅದು ತಲೆ ಕೆಡ್ತಾವ ವಾಸನೆ ಬಂದು ಹಿಂಗೆ. ಅದಕ್ಕೆ ಒಂದೇದ್ದು ಕಣ್ಣು ಮುಚ್ಚರಿ. ಆದ್ರೆ ನೀವು ಕಣ್ಣು ಮುಚ್ಚೋದಿಲ್ಲ. ಜಗತ್ತನ್ನು ಕಣ್ ತೆಗೆದು ನೋಡ್ತೀನಿ, ಸಾಯಿರಿ ಮಕ್ಕಳಂತೀನಿ ನಾನು. ಕೆಲ ಮಂದಿ ಸಾಯಿ ಮಠ ಸತ್ತ ಮೇಲೆ ಕಣ್ಣು ಮುಚ್ಚೋದಿಲ್ರಿ. ಅದಕ್ಕೆ ಅವ್ರು ಬಂದವರು ಹೆಣ ಹೊರಗೆ ಬಂದವರು, ಮಗನ 80 ವರ್ಷ ಕಣ್ ತೆಗೆತ ನೋಡಿ ಈಗ ಮುಚ್ಕೊಂತ ಹಿಂಗೆ ಮಾಡ್ತಾ ಹೌದು ಕಣ್ಣ ಮುಚ್ಚೋದಿಲ್ಲ. ಆದ್ರೆ ಯೋಗಿಗಳು ಏನು ಹೇಳ್ತಾರೆ, ಇವಾಗ ಕಣ್ಣು ಮುಚ್ತೀರಿ ಸುಖ ಶಾಂತಿ ನೆಮ್ಮದಿ ಸಿಗ್ತದೆ. ಹೌದಾ? ಒಂದು ಬೆನ್ನು ಹುರಿ ಸ್ಟ್ರೇಟ್, ಎರಡು ಇಡೀ ಮೈ ಸಡ್ಲ. ಹೌದಾ? ತಲೆ ಸ್ವಲ್ಪ ಬಾಗಿರ್ಬೇಕು. ಕಣ್ಣು ಮುಚ್ತೀರಾ? ಕಣ್ಣು ಮುಚ್ಚಿ ಏನು ಮಾಡ್ಬೇಕು?
ಧ್ಯಾನ.
ಏನು ಮಾಡ್ತೀರಿ?
ಉಸಿರಾಟದ ಕಡೆ ಗಮನ.
ಧ್ಯಾನ ಮಾಡ್ತೀರಿ ಅಂತೀರಿ. ಧ್ಯಾನ ಏನು ಮಾಡ್ತೀರಿ? ಕಣ್ಣು ಮುಚ್ಚುತ್ತೀರಿ, ಹಿಂಗೆ ಕೂತಿದ ಕೂಡಲೇ ಓ ಅಂತ ಬರ್ತದೆ ಯಾವುದೋ ಒಂದು ಓಂ ಅಂತ ಕೇಳಿಕೊಳ್ಳಿ ಶುರು ಆಗುತ್ತೆ. ಕಣ್ಣು ಮುಚ್ಚಿರಿ ಮತ್ತೆ ವಿಚಾರ ಶುರು ಆಯ್ತು. ನೋಡಿ, ಓಂಕಾರಪ್ಪಗ 15,000 ರೂಪಾಯಿ ಸಾಲ ಕೊಟ್ಟಿನಿ, ಇನ್ನೂ ಕೊಡೋರು ಬದ್ಮಾಸುರ ಮಗ ಓಂಕಾರಪ್ಪ. ಓಂ ಅಂತ ಕೇಳ್ಕೊಳ್ಳಿ ಓಂಕಾರಪ್ಪ. ಏನು ಮಾಡ್ತೀರಿ ಹಣೆ ಬರ? ಕಣ್ಣು ಮುಚ್ಚಿರಿ ಮತ್ತ. ಹಾಂ, ಓ ಮನ ಹೌದು ನೋಡು ಓಂಕಾರಪ್ಪ ಬಂದಿದ್ದು ಯಾರು ಸರಿ ಕೊಡಾಕ, ನಾನೇ ಇದ್ದಿದ್ದಿಲ್ಲ ಮಗ, ಆಟನೇ ಮಾಡ್ಕೊಂಡು ಹೋಗ್ಬಿಟ್ಟ ಅಂದಂಗೆ ಯಾವಾಗ ಬೈದ್ದಲ್ಲ ಸುಮಾರು ಒಂದು ಪುಂಕಾರ ಪುಂಕವಾಗಿ ಹಿಂಗೆ ಲಿಂಕ್ ಹಿಡಿದು ಹೋಗ್ಬಿಡ್ತಾರೆ ರೀ. ಅವಾಗ ನೀವು ಕಣ್ಣು ಮುಚ್ಚಿನೂ ಗೊತ್ತಿಲ್ಲ, ಧ್ಯಾನ ಕುಂತಿನೂ ಗೊತ್ತಿಲ್ಲ, ಗುರುಗಳದೂ ಗೊತ್ತಿಲ್ಲ. ಆದ್ರೆ ಸಹಜ ಧ್ಯಾನ ಹತ್ತಿದಾಗ ಮೈಮೇಲೆ ಪ್ರಜ್ಞೆನೇ ಇರುವುದಿಲ್ಲ ರೀ. ಯಾವಾಗ ಮೈಮೇಲೆ ಪ್ರಜ್ಞೆ ಕಳ್ಕೊತೀರಿ ಅವಾಗ ನೀವು ಭಗವಂತನ ಕೂಡಿರ್ತೀರಿ. ಮೈಮೇಲೆ ಪ್ರಜ್ಞೆ ಹೋಗ್ಬೇಕು. ಅದಕ್ಕೆ 4 ಸ್ಟೇಟ್ಸ್ ಆಫ್ ಮೈಂಡ್ ಅಂತಾರೆ. ಲಕ್ಷ ಕೊಟ್ಟು ಕೇಳ್ರಿ ಎಲ್ಲ. ಇದನ್ನು ಎಲ್ಲೂ ಯಾವ ಯೂಟ್ಯೂಬ್ನಾಗೂ ಬರೋದಿಲ್ಲ ನಿಮ್ಗೆ, ಯಾವ ಯೂಟ್ಯೂಬ್ನಾಗ ಸಿಗೋದಿಲ್ಲ. ಚಾಲೆಂಜ್. ಇವತ್ತು ನಾ ಏನು ಮಾತಾಡಕತ್ತೀನಲ್ಲ, ಯೂಟ್ಯೂಬ್ನಾಗ ಹುಡುಕ್ರಿ ಬೇಕಾದ್ರೆ.
ಯೂಟ್ಯೂಬ್ ಮೀರಿದ ನಾಲೆಜ್ ಕೊಡಕತ್ತೆ ನಾನು ನಿಮಗೆ. ಫೋರ್ ಸ್ಟೇಟ್ಸ್ ಆಫ್ ಮೈಂಡ್ ಅಂತ ಯೋಗದೊಳಗೆ ಬರ್ತದೆ ಮೂರು ಭಾಗ. ಒಂದು ಜಾಗೃತ ಅಂತ ಬರ್ತದೆ, ಜಾಗೃತ, ಸುಪ್ತ ಅಂತ ಬರ್ತದೆ, ಸುಸುಪ್ತ ಅಂತ ಬರ್ತದೆ. ಇದನ್ನ ಯೋಗಿಕ್ ಸೈಕಾಲಜಿ ಮಂದಿ ಅದಾರ, ಯೋಗಿಕ್ ಸೈಕಾಲಜಿಸ್ಟ್ ಅಂತ ಅದಾರ. ಅವ್ರು ಏನು ಹೇಳ್ತಾರ, ನಾಲ್ಕು ಭಾಗ ಮಾಡ್ತಾರೆ. ಒಂದು ಬೀಟಾ ಅಂತಾರೆ ಅವರು, ಬೀಟಾ. ಎರಡನೇದು ಅಲ್ಫಾ ಅಂತಾರೆ, ಮೂರನೇದು ಥೀಟಾ ಅಂತಾರೆ, ನಾಲ್ಕನೇದು ಡೆಲ್ಟಾ ಅಂತಾರೆ. ಬೀಟಾ ಅಂದ್ರೆ ನೀವು ಈಗ ಏನಿದಿರಲ್ಲ ಬೀಟಾ, ಇದು ನೀವು ಬೀಟಾ ಸ್ಥಿತಿಯೊಳಗದಿರಿ. ನಾನು ಏನು ಹೇಳ್ತೀನಿ, ಏನು ಮಾತಾಡ್ತೀನಿ ಕ್ಯಾಚ್ ಮಾಡ್ಕೊತೀರಿ, ಅದನ್ನು ಹೋಲ್ಡ್ ಮಾಡ್ತೀರಿ, ಸೇವ್ ಮಾಡ್ತೀರಿ, ಡಾಟಾ ಸೇವ್ ಮಾಡ್ತೀರಲ್ಲ, ಒಳಗೆ ಕಳಿಸ್ತೀರಿ, ಹೌದಾ? ಬೀಟಾದೊಳಗೆ ಇದೆಲ್ಲ ಆಗ್ತದೆ. ಇದಕ್ಕೆ ಫ್ರೀಕ್ವೆನ್ಸಿ ಅದಾವ. ಬೀಟಾ ಇದಕ್ಕೆ ಜಾಗೃತ ಅಂತಾರೆ, ಬೀಟಾಕ ಜಾಗೃತ ಅಂತಾರೆ. ಜಾಗೃತ ಸ್ಥಿತಿಯೊಳಗೆ ಮನಸ್ಸಿಗೆ 24 to 40 frequency ಅದಾವ. 24 to 40 frequency ಅದಾವ. 40ಕ್ಕಿಂತ ಜಾಸ್ತಿ ಹೋತು, 60 ಬಂತು ಅಸ್ಮಾ ಸ್ಟಾರ್ಟ್, 70 ಬಂತು ಡಯಾಬಿಟಿಸ್ ಸ್ಟಾರ್ಟ್, 90 ದಾಟ್ತು ಕ್ಯಾನ್ಸರ್ ಸ್ಟಾರ್ಟ್. ಒಳಗೆ ತಿಳ್ಕೊಂಡ್ಬಿಟ್ರಿ ಫ್ರೀಕ್ವೆನ್ಸಿ ಮ್ಯಾಗ ನಾ ಹೇಳಕತ್ತಿದ್ದು ಈಗ ಇದೇ ಫ್ರೀಕ್ವೆನ್ಸಿ ಮ್ಯಾಗ ಎಲ್ಲ ಆಟ ನಮ್ದು. ಈಗ ಏನು ಹೇಳ್ತಿರಲ್ಲ, ಇದೇ ಫ್ರೀಕ್ವೆನ್ಸಿ ಮ್ಯಾಗ ಎಲ್ಲ ಆಟ. Because the whole world, ಬ್ರಹ್ಮಾಂಡ is depend upon frequency. ಬ್ರಹ್ಮಾಂಡ is depend upon frequency. ಇದಕ್ಕೊಂದು ಒಂದು ವಂಡರ್ಫುಲ್ ನಾಲೆಜ್ ಸಿಗ್ತತೆ. ಎಲ್ಲಿ? The man unknown ಅಂತ ತಿಳ್ಕೊಂಡು, the man unknown ಅಂತ ಒಂದು ಪುಸ್ತಕದ ರೀ, ಅದ್ಭುತ ರೀ. The man unknown ಅಂತ ತಿಳ್ಕೊಂಡು ಹೆಲಸ್ಕಿ, ಜಾನ್ ವೆಲ್ಲನ್ ಹೆಲಸ್ಕಿ ಅಂತ ಇನ್ನೂ ಒಂದು ಐತೆ, ಅದು ಹೆಸರು ನೆನಪಿಲ್ಲ. ಬಟ್ ಹೆಸರು ನೆನಪದ, ಗ್ರಂಥದ ಹೆಸರು the man unknown ಅಂತ ತಿಳ್ಕೊಂಡು, ಅವ್ಯಕ್ತ ಮಾನವ ಅಂತಾರೆ ಕನ್ನಡದೊಳಗೆ. ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ, ನೀವು ಯಾಕೆ ಹಿಂಗೆ ಮಾಡಕತ್ತೀರಿ ಗೊತ್ತಿಲ್ಲ, ಏನು ನೋಡ್ತೀರಿ ಗೊತ್ತಿಲ್ಲ, ಯಾಕೆ ಬಂದಿರಿ ಗೊತ್ತಿಲ್ಲ, ಯಾಕೆ ತಿಂತೀರಿ ಗೊತ್ತಿಲ್ಲ, ಯಾಕೆ ಮದುವೆ ಆಗ್ತೀರಿ ಗೊತ್ತಿಲ್ಲ, ಯಾಕೆ ಮಕ್ಕಳನ್ನ ಹಡ್ತೀರಿ ಗೊತ್ತಿಲ್ಲ, ಯಾಕೆ ಅಂಗಡಿ ಮಾಡ್ತೀರಿ ಗೊತ್ತಿಲ್ಲ, ಯಾಕೆ ಒಂದು ಕಾರ್ ಇತ್ತು ಮಾಡಿದಿರಿ, ಇನ್ನೊಂದು ಕಾರ್ ಮಾಡಿದಿರಿ ಗೊತ್ತಿಲ್ಲ, ಬಿಸ್ನೆಸ್ ಓಡಾಸಿದ್ರಿ ಯಾಕೆ ಗೊತ್ತಿಲ್ಲ, ಗೊತ್ತಾಗದೆ ಹೋಯ್ತು ನಿಮ್ಮದು, ಆದ್ರೆ ಸಿಕ್ಕೊಂಡು ಕುಂತೀರಿ, ಹೌದಲ್ಲ? The man unknown, ಮನುಷ್ಯ ಅವ್ಯಕ್ತ ಮಾನವ. ಅದು ಒಳಗೆ ಎಲ್ಲ ಹೇಳ್ತಾರ, ಎಷ್ಟು ಕಶೇರುಕಗಳದಾವ, ಎಷ್ಟು ಸೆಲ್ಸ್ ಅದಾವ, ಎಷ್ಟು ಸ್ನಾಯುಗಳದಾವ, ಎಷ್ಟು ನರಗಳದಾವ, ಎಷ್ಟು ಪಾಯಿಂಟ್ಗಳದಾವ, ಅಕ್ಯುಪ್ರೆಷರ್ ಪಾಯಿಂಟ್ಗಳದಾವ, ಯಾವುದನ್ನು ಒತ್ತಿದರೆ ಏನು, ಎಲ್ಲ ಡಿಟೇಲ್ ಆಗಿ ಹೇಳ್ತಾವ. ಹೌದಾ?
ಸೊ ಏನಾಯ್ತು ಈಗ? Beta state. Beta state ಇಂತಿಷ್ಟೇ ಇರಬೇಕಂತ ನಿಯಮ ಅದು. ಇನ್ನು next comes 8 to 12 frequency ಒಳಗೆ, 8 to 12 and last 24. 8 to 24 alpha. Alpha. ಈಗ ನಾ ಏನು ಹೇಳಕ್ ಹೊಂಟೀನಿ, ಯೋಗ, ಧ್ಯಾನ, ಗಂಟಿ ಬಾರಿಸೋದು, ಧ್ಯಾನ ಮಾಡೋದು ಎಲ್ಲ ಅಲ್ಫಾ ಸ್ಥಿತಿಗೆ ನಿಮ್ಮನ್ನು ಒಯ್ಯೋದು. ಯಾಕಂದ್ರೆ ನಿಮ್ಗೆ ಸುಖ ಬೇಕಲ್ಲ, ನೆಮ್ಮದಿ ಬೇಕಲ್ಲ, ರಿಲ್ಯಾಕ್ಸ್ ಆಗಬೇಕಲ್ಲ, ಎಲ್ಲ ಜಂಜಾಟ ಮುಕ್ತರಾಗಬೇಕಲ್ಲ. Only you can experience that state of mind in the alpha state. Mind it. ನಿಮಗೆ ಯಾವಾಗ ಅಲ್ಫಾ ಸ್ಟೇಟಿಗೆ ಹೋಗ್ತೀರಿ ಅವಾಗ ಮಾತ್ರ ನಿಮಗೆ ಸುಖ, ನೆಮ್ಮದಿ, ಭಗವತ್ ಸಾಕ್ಷಾತ್ಕಾರ ಆಗ್ತದೆ. ಇದು ಒಂದೇ. ಬೀಟಾದೊಳಗೆ ಭಗವಂತನ ನೋಡಲಿ ಶಕ್ಯವೇ ಇಲ್ಲ ನೀವು. ನೆವರ್, ನೆವರ್, ನೆವರ್. ಎಂದೂ ನೀವು ಬೀಟಾ ಸ್ಟೇಜ್ನೊಳಗೆ ಮನಸ್ ದೇವರನ್ನು ನೋಡಲಾರಿರಿ. ದೇವರ ಸಾಕ್ಷಾತ್ಕಾರ ಆಗೋದಿಲ್ಲ. ಹೌದಾ? ಮತ್ತು ನಿಮಗೆ ಪ್ರೀತಿಯ ಅನುಭವ ಆಗೋದಿಲ್ಲ, ಆಧ್ಯಾತ್ಮದ ಅನುಭವ ಆಗೋದಿಲ್ಲ. ಯಾವಾಗ? ಬೀಟಾ ಸ್ಟೇಟ್ ಆಫ್ ಮೈಂಡ್ ಇದೆ. Only you can experience in the alpha state. Alpha state ಅಂದರೆ 8, 8ರಿಂದ 12, 12ರಿಂದ 24. ಓಕೆ, ಮುಂದೆ 8ರಿಂದ 4 ಥೀಟಾ, 4ರಿಂದ 0 ಡೆಲ್ಟಾ ಅಂತ ಬರ್ತದೆ. ಅತಿ ದೀರ್ಘ ಸುಪ್ತಾವಸ್ಥೆ ಅಂತ ಹೇಳ್ತೀವಿ ನಾವು. ಮಲ್ಕೊಂಡಿರ್ತೀರಿ, ನಿಮ್ಮನ್ನು ಎತ್ಕೊಂಡು ಹೋದ್ರೆ ಸಹಿತ ಗೊತ್ತಿರೋದು ನಿಮ್ಗೆ. ಹೌದಾ? ಅದು ಅಷ್ಟು ಡೀಪೆಸ್ಟ್ ಸ್ಟೇಟ್ ಅದು. ಬಟ್ ತೊಗೊಂಡು ಏನು ಮಾಡ್ತೀರಿ ಅದು? ಇದ್ದಿನ ಅನ್ನೋದು ಗೊತ್ತಾಗೋದು, ಸತ್ತಿನ ಅನ್ನೋದು ಗೊತ್ತಾಗೋದಿಲ್ಲ. ನಿದ್ದುಗುಳಿ ತೊಗೊಂಡು ಮಕ್ಕೊಂಡಾಗ ಹೆಂಗಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ನಿಮ್ಗೆ ಗೊತ್ತಾಗುತ್ತಾನೆ? ಯಾರು ಬಂದ್ರೆ ಗೊತ್ತಿಲ್ಲ, ಯಾರು ಹೋದ್ರೆ ಗೊತ್ತಿಲ್ಲ, ಹೆಂಡತಿ ಬೈದಿದ್ದು ಗೊತ್ತಾಗೋದಿಲ್ಲ, ಮಕ್ಕಳು ಒದರಾಡಿದ್ ಗೊತ್ತಾಗಲ್ಲ, ಮಕ್ಕಳು ಚೀರಾಡಿದ್ ಗೊತ್ತಾಗೋದಿಲ್ಲ. The theta state. ಇನ್ನು ಡೆಲ್ಟಾ ಅಂತೂ ಸುಮ್ಮನೆ 10 ಗುಳಿಗೆ ತೊಗೊಂಡು ಮಕ್ಕೊಂಡಂಗೆ ಅದು, 10 ನಿದ್ದೆ ಗುಳಿಗೆ ತೊಗೊಂಡು ಮಕ್ಕೊಂಡಾಗ ಈ ಡೆಲ್ಟಾ, ಗೊತ್ತಾಯ್ತಲ್ಲ? ಬಟ್ ನಮ್ಗೆ ಥೀಟಾನೇ ಬೇಕಾಗಿಲ್ಲ, ನಮಗೆ ಡೆಲ್ಟಾನೇ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಬೀಟಾದೊಳಗೂ ಸಹಿತ ಅಲ್ಫಾದಾಗಿರೋದು, ಬೀಟಾದೊಳಗೂ ಸಹಿತ ಅಲ್ಫಾದಾಗಿರ್ಬೇಕು. ಅದನ್ನು ಸಾಧಿಸ್ಬೇಕು. ಅದೇ ನಮ್ಮ ಕ್ಯಾಂಪಿನ ಮುಖ್ಯ ಘಟಕ. ಅದಕ್ಕೆ ಈಗ ನಿಮಗೆ ಇಷ್ಟೆಲ್ಲ ಹೇಳಿದ್ದು ಯಾಕಂದ್ರೆ ನಾ ಈಟ ಹೇಳಿ ಕಣ್ಣು ಮುಚ್ಚಿರಿ ಅಂತಂದ್ರೆ ನಿಮಗೆ ಪ್ರಶ್ನೆ ಹುಟ್ತಾವೆ. ಈಗ ನಾನು ನಿಮಗೆ ಏನು ಮಾಡಬೇಕಾಗಿದೆ? ಕಣ್ಣು ಮುಚ್ಚಿಸಿ ಆ ಅಸೀಮ ಶಾಂತಿಯನ್ನು ಅಲ್ಪಾಸ್ಥಿತಿಗೆ ಕಳಿಸ್ಬೇಕಾಗಿದೆ. ಬರೀ ನೀವು ಅಲ್ಪ ಈ ಸದ್ಯ ಕಣ್ಣು ಮುಚ್ಚಿರಿ, ನೀವು ಅಲ್ಪಾಸ್ಥಿತಿಗೆ ಹೋಗಿರಪ್ಪ, ಅರ್ಥ ಆಗುತ್ತೆ ನಿಮ್ಗೆ? ಹೇಳ್ರಿ. ಇಷ್ಟೆಲ್ಲ ಸುತ್ತಿ ಬಳಸಿ ಹೇಳ್ಬೇಕು ನಿಮಗೆ, ಡಿಟೇಲ್ ಹೇಳಬೇಕು. ಮನಸ್ಸು ಕ್ಯಾಚ್ ಮಾಡ್ತದೆ, ಚಂದ ಮಾಡ್ತದೆ, ಹೌದಲ್ಲ? ಈಗ ನೋಡಿ ಚಂದ ಮಾಡ್ತೀರಿ. ಈಗ ಎಷ್ಟು ಮಸ್ತ್ ಆಗುತ್ತೆ ಅಂತಂದ್ರೆ you experience the alpha state of mind. Okay, ನೀರು ಗೀರು ಕುಡಿತೀರಿ? ಸ್ವಲ್ಪ 2 ನಿಮಿಷ ಗ್ಯಾಪ್. ನೀರು ಕುಡೀರಿ, ನೀರು ಗೀರು ಕುಡೀರಿ.